ಹಾಯ್ ಹಲೋ ನಮಸ್ಕಾರ ಕರ್ನಾಟಕಕ್ಕೆ, ನಾನು ನಿಮ್ಮ Namratha kowshik. ಸೊ ಇವತ್ತಿನ ಯೂಟ್ಯೂಬ್ ವಿಡಿಯೋ ಅಲ್ಲಿ ನಾನ್ ನಿಮ್ಗೆ ಸೆಕೆಂಡ್ games ಅನ್ನೋದನ್ನ ಆಡಿಸ್ತಾ ಇದ್ದೀನಿ. ಇದು ಆಕ್ಟಿವಿಟಿ ಬಂದು ಹೇಗೆ ಇರುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಗೆ ಬಂದು 2 ಬೌಲ್ಸ್ ಅನ್ನೋದು ಬೇಕಾಗತ್ತೆ, ಹಾಗೇನೆ 2 ಟೇಬಲ್ ಸ್ಪೂನ್ ಅನ್ನೋದು ಬೇಕಾಗತ್ತೆ. ಸೊ ವಿನ್ ಆದವ್ರಿಗೆ ಬಂದು ನಿಮ್ಮ ಇಷ್ಟ, ಗಿಫ್ಟ್ ಆದ್ರೂ ಕೊಡ್ಬೋದು, ಇಲ್ಲ ಫನ್ನಿ ಆಗಿ ಏನಾದ್ರೂ ಆಕ್ಟಿವಿಟಿ ಮಾಡಿಸ್ಬೋದು. ನಾನ್ ಬಂದು ಇಲ್ಲಿ ರೈಸ್ ಫ್ಲೋರ್ ಅನ್ನೋದನ್ನ ತಗೊಂಡಿದ್ದೀನಿ. ಸೊ ಒಂದು ತಟ್ಟೆಯಲ್ಲಿ ಇದನ್ನ ಸೋತವ್ರಿಗೆ ಬಂದು ಮುಖನ ಅದ್ರ ಮೇಲೆ ಇಡಬೇಕು. ಸೊ ಅದು ಬಂದು ಫನ್ನಿ ಆಗಿರುತ್ತೆ, ಮಕ್ಳಿಗೂ ಇಷ್ಟ ಆಗತ್ತೆ ಅಂತ ಹೇಳಿ ಅದು ಒಂದು ಫನ್ನಿ ಗೇಮ್ ಅನ್ನೋದು ಮಾಡಿದೀನಿ. ಹಾಗೇನೆ ಈ games ಆಡೋಕೆ ಬಂದು ನೀವು ಬೌಲ್ ಅಲ್ಲಿ ಈ ರೀತಿ ಕಾಳುಗಳನ್ನ ತಗೋಬಹುದು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಇರೋದ್ರಿಂದ 2 ಬೌಲ್ ತಗೊಂಡಿರೋದ್ರಿಂದ ನಾನು ಈ ರೀತಿ ಮಾಮೂಲಿ ಕಡಲೆ ಅನ್ನೋದನ್ನ ತಗೊಂಡಿದ್ದೀನಿ. ನೀವು ಸಹ ಕಡಲೆ ಬೇಕಾದ್ರೂ ತಗೋಬಹುದು, ಇಲ್ಲ ಹೆಸರು ಕಾಳು, ಸೊ ಧಾನ್ಯಗಳು ಯಾವ್ದಿರುತ್ತೆ ಅದನ್ನ ತಗೋಬಹುದು. ಓಕೆ, ಸೊ ಇದ್ರಲ್ಲಿ ಹೇಗೆ ಗೇಮ್ ಆಡೋದು ಅಂತ ಹೇಳಿದ್ರೆ, ಈ ಸ್ಪೂನ್ ನ ಬಂದು ಬಾಯಲ್ಲಿ ಹಿಡ್ಕೊಂಡು ಅದನ್ನ ಎತ್ತಿ ತಟ್ಟೆಗೆ ಹಾಕ್ಬೇಕು. ಇದಕ್ಕೆ 1 ಸೆಕೆಂಡ್ ಟೈಮ್ ಇರುತ್ತೆ. ಇಲ್ಲಿ ಇಬ್ರು ಇರ್ತಾರೆ, 2 ಬೌಲ್ 2 ತಟ್ಟೆ ಇರೋದ್ರಿಂದ. ಸೊ ಇಬ್ರಲ್ಲಿ ಯಾರು ವಿನ್ನರ್ ಆಗ್ತಾರೆ, ಸೊ ಹಾಗೆ ಲಾಸ್ಟ್ ಅಲ್ಲಿ ಯಾರು ವಿನ್ನರ್ ಆಗ್ತಾರೆ ಅವ್ರಿಗೆ ಲಾಸ್ಟ್ ಚಾನ್ಸ್ ಅಲ್ಲಿ ಬಂದು ವಿನ್ನರ್ ನ ಆಡಿಸಿ ವಿನ್ನರ್ ಯಾರು ಅನ್ನೋದನ್ನ ಸೆಲೆಕ್ಟ್ ಮಾಡ್ತೀವಿ. ಓಕೆ, ಸೊ ಇವಾಗ ಈ games ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಯಾರು ಬೇಗ ಪಿಕ್ ಮಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಡೋಣ. ಬನ್ನಿ ಆಡೋಣ. ಓಕೆ, ಈ ಗೇಮ್ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಆಡೋಕೆ ರೆಡಿ ಇದ್ದಾರೆ ನಮ್ಮಿಬ್ಬರ ಟ್ವಿನ್ಸ್ ಮಕ್ಕಳು, ಸೊ ಪೃಥ್ವಿ ಹಾಗೂ ಪ್ರಣವಿ ಅಂತ ಹೇಳಿ. So let's get start. Okay, 1 second time ಅನ್ನೋದು ಇರುತ್ತೆ. ಓಕೆ, ಕ್ಲಾಪ್ಸ್ ಮಾಡಿ ನೋಡ್ತಾ ಇರೋರು. Okay, stop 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 stop. Okay, so ಇವಾಗ ಕೌಂಟ್ ಮಾಡೋಣ ಇಬ್ರು ಎಷ್ಟೆಷ್ಟು ಕಾಳು ಹಾಕಿದ್ದಾರೆ ಅಂತ ಹೇಳಿ. ಸೊ ಒಬ್ರು ಬಂದು ಈ ರೀತಿ ಕೌಂಟ್ ಮಾಡಿ, ನಾನು ಇಲ್ಲಿ ಕೌಂಟ್ ಮಾಡ್ತೀನಿ. 2 4 6 8 10 12 14 16 18 20 22 24 26 28 30 32 34 36 38 40 42 44 46 48 50 52 54 56.
72.
Okay, so Pranavi ಬಂದು 52 ಹಾಕಿದ್ದಾರೆ. ಸೊ ಪೃಥ್ವಿ ಬಂದು 72 ಹಾಕಿದ್ದಾರೆ. ಹಾಗಾಗಿ ಪ್ರಣವಿ ಅವರು ಸೋತಿರೋದ್ರಿಂದ ಅವ್ರಿಗೆ ನಾವು ಹಿಟ್ ಅನ್ನೋದನ್ನ ಹಾಕ್ತಾ ಇದೀವಿ. ಓಕೆ, ಸೊ ನೆಕ್ಸ್ಟ್ ಯಾರು ಆಡೋಕ್ ಬರ್ತಾ ಇದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಸೊ ನೆಕ್ಸ್ಟ್ ಕರ್ಷಿಣಿ ಮತ್ತೆ ಅದ್ವಿತಾ ಅನ್ನೋರು ಆಡೋಕ್ ಬರ್ತಾ ಇದ್ದಾರೆ. ಸೊ games ಅನ್ನೋದು ಸ್ಟಾರ್ಟ್ ಮಾಡೋಕ್ ಮುಂಚೆ ಸೊ ರೆಡಿ ಮಾಡ್ಕೊಳ್ಳೋಣ ಫಸ್ಟ್ ಟೇಬಲ್ ಅನ್ನೋದನ್ನ. ಓಕೆ, ಒಂದ್ ನಿಮಿಷ.
Okay, so ready steady go. Okay, claps ಮಾಡಿ ಕರ್ಷಿಣಿ ಹಾಗೂ ಅದ್ವಿತಾ ಅವ್ರಿಗೆ. ಸೊ ನೋಡೋಣ ಇವರಿಬ್ರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳಿ. ಬೌಲ್ಸ್ ನ ಮುಂದಕ್ಕೆ ದೂಕೊಳ್ತಾ ಇದ್ದೀರಾ, ಆದಷ್ಟು ಹತ್ರದಲ್ಲೇ ಟ್ರೈ ಮಾಡಿ ವಿನ್ ಆಗ್ಬೇಕಂತ ಹೇಳಿದ್ರೆ. ಸೊ ಹೇಳ್ಕೊಳ್ಳಿ ಬಾಯಲ್ಲೇನೆ. ಓಕೆ, ಸೊ ಇನ್ನ ಅರ್ಧ ಸೆಕೆಂಡ್ ಅನ್ನೋದು ಬಾಕಿ ಇದೆ, ನೋಡೋಣ. ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ, ಎಂಕರೇಜ್ ಮಾಡಿ ಕರ್ಷಿಣಿನ ಅದ್ವಿತನ. ನೋಡೋಣ ಇವರಿಬ್ರಲ್ಲಿ ಯಾರು ಆದಷ್ಟು ಕಡ್ಲೆನ ಹಾಕಿದ್ದಾರೆ ಅಂತ ಹೇಳಿ. ಹಿಟ್ ಯಾರಿಗಾಗತ್ತೆ, ವಿನ್ನರ್ ಯಾರಾಗ್ತಾರೆ. ಸೊ ಈ ರೀತಿ ಗೇಮ್ಸ್ ಅನ್ನೋದನ್ನ ಮಕ್ಕಳಿಗೆ ಆಡ್ಸೋದ್ರಿಂದ ಕಾನ್ಸಂಟ್ರೇಷನ್ ಸಹ ಜಾಸ್ತಿ ಆಗತ್ತೆ, ಹಾಗೆ ಅವ್ರು ಸಹ ಹ್ಯಾಪಿಯಾಗಿ ಇದ್ದಾಗತ್ತೆ. ಸೊ ಹಾಗಾಗಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Okay, stop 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 stop. Okay, so count ಮಾಡೋಣ ಇಲ್ಲಿ ಎಷ್ಟು ಕಡ್ಲೆನ ಹಾಕಿದ್ದಾರೆ ಅಂತೇಳಿ. 2, 4, 6, 8, 10, 12, 14, 16, 18, 20, 22, 24, 26, 28, 30, 32, 34, 36, 38, 40, 42, 44, 46, 48, 50, 52, 54, 56, 58, 60, 62, 64, 66, 68, 70, 71.
5, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 32, 33, 34, 36, 37, 38, 39, 40, 51, 52, 53, 54, 55, 56, 59, 60, 61, 62, 63, 54, 55, 56, 67, 68, 69, 70, 71, 72,
Okay, so Karshini ಅವರು 71 ಅನ್ನೋದು ಕಡ್ಲೆನ ಪಿಕ್ ಮಾಡಿ ಹಾಕಿದ್ದಾರೆ.
5, 6, 7, 8, 9, 70, 71, 72, 73, 74, 75, 76, 77, 78, 79, 80, 81, 82, 83, 84, 85, 86, 87, 88.
ಓಕೆ, ಅದ್ವಿತ್ ಅವರು ಎಷ್ಟು ಹಾಕಿದ್ದಾರೆ ಅಂತ ಹೇಳಿ ನೋಡೋಣ. Okay, so Advita ಅವರು 88 ಅನ್ನೋದನ್ನ ಕಡ್ಲೆನ ಪಿಕ್ ಮಾಡಿದ್ದಾರೆ. ಸೊ ಹಾಗಾಗಿ ಇವರು ಬಂದು ನಮ್ಮ ಪುಟಾಣಿ ವಿನ್ನರ್ ಆಗಿರ್ತಾರೆ ಈ ರೌಂಡ್ ಅಲ್ಲಿ. ಸೊ ಕರ್ಷಿಣಿ ಅವರು ಲೂಸರ್ ಆಗಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಹಿಟ್ ಅನ್ನೋದನ್ನ ಹಾಕ್ತಾ ಇದೀವಿ. ಓಕೆ ಓಕೆ, ಸೊ ಇವಾಗ ನೆಕ್ಸ್ಟ್ ಚಾನ್ಸ್ ಬಂದು ಆಕಾಶ್ ಮತ್ತೆ ನಾನೇನೆ ಆಗಿರ್ತೀನಿ. ಸೊ ಹಾಗಾಗಿ ನಾವಿಬ್ರು ಆಡೋಕೆ ರೆಡಿ ಇದೀವಿ. ಸೊ ರೆಡಿ ಮಾಡ್ಕೊಳ್ಳೋಣ. ಓಕೆ ಓಕೆ, ಟೈಮಿಂಗ್ಸ್ ಅನ್ನೋದು ಇವಾಗ ನೋಡ್ಕೊ ಬನ್ನಿ ನೀವು.
ನೀವೇ ನೋಡ್ಕೊಳ್ಳಿ.
ಈ 6ಗೆ ಬಂದಾಗ ಸ್ಟಾರ್ಟ್ ಹೇಳು, ಮತ್ತೆ ಹೇಗೆ ನೀವು 6ಗೆ ಬಂದಾಗ ಎಂಡ್ ಮಾಡ್ಬೇಕಾಗುತ್ತೆ. ಓಕೆನಾ?
ಅಂದ್ರೆ
ಈ 6ಗೆ ಬಂದಾಗ ಸ್ಟಾರ್ಟ್ ಹೇಳಪ್ಪ, ಮತ್ತೆ ಈ ಮುಳ್ಳು 6ಗೆ ಬಂದಾಗ ಸ್ಟಾಪ್ ಮಾಡು. ಓಕೆನಾ? ಓಕೆ, ಸೊ ಗೇಮ್ಸ್ ಆಡೋಕೆ ನಾನು ಮತ್ತೆ ಆಕಾಶ್ ಅನ್ನೋದು ರೆಡಿ ಇದ್ದೀವಿ. ಸೊ ನೋಡೋಣ ಹಿಟ್ಟು ನನಗಾಗುತ್ತಾ ಅವನಿಗಾಗುತ್ತಾ ಅಂತ ಹೇಳಿ. ಓಕೆ,
3, 3, 2, 1,
ಚಿನ್ನು, ಈ 12ಕ್ಕೆ ಬರುತ್ತಲ್ಲ ಈ ಮುಳ್ಳು, ಅವಾಗ ಸ್ಟಾರ್ಟ್ ಮಾಡು. ಮತ್ತೆ 12ಕ್ಕೆ ಬಂದಾಗ ಸ್ಟಾಪ್ ಹೇಳು. ಈ ಮುಳ್ಳು ಬೇರೆ ಯಾವ್ದು ನೋಡ್ಬೇಡ, ಇದು ತಿರುಗ್ತಾ ಇದೆಯಲ್ಲ ಇದು, ಓಕೆನಾ?
So 3, 2, 1, start.
ಇನ್ನು ಟೈಮ್ ಆಗಿಲ್ಲ. 3, 2, 1, go, start.
One, go. Stop. Stop.
Okay, so ನಮ್ಮಿಬ್ಬರ ರೌಂಡ್ ಸಹ ಎಂಡ್ ಆಗಿದೆ. ಸೊ ಕೌಂಟ್ ಮಾಡೋಣ ನಾನು ಅವನ ಅಂತ ಹೇಳಿ.
1, 2, 3, 4, 6, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 39, 40,
44.
so Akash ಅವರು ನಗಾಡ್ತಾ ಇದ್ದಾರೆ, ಇನ್ನು ವಿನ್ನರ್ ಯಾರು ಅಂತ ಅನೌನ್ಸ್ ಆಗಿಲ್ಲ, ನೋಡೋಣ.
41,
ಆದ್ರೂ ಚಿಕ್ಕವನ್ ಜೊತೆ ಆಡಿದೀನಿ, ಸೊ ವಿನ್ನರ್ನ ಅವನ್ಗೆ ಕೊಡೋಣ, ತೊಂದ್ರೆ ಇಲ್ಲ.
42, 43, 44, 45,
ಬಟ್ ಹಿಟ್ ಮಾತ್ರ ಸೋತ್ರೆ ಅವನೇ ಹಾಕೋಬೇಕಾಗತ್ತೆ.
58, 49, 50, 51, 52, 53, 54, 55, 56, 57, 58, 59, 60, 61, 62, 63, 64, 65, 66, 67.
Okay, so ಕೊನೆಗನು ಆಕಾಶ ಲಾಸರ್ ಆಗಿದ್ದಾನೆ, ಬಟ್ ಲೂಸರ್ ಆದ್ರೂನು ಅವನೇ ವಿನ್ನರ್ ಆಗ್ಲಿ, ತೊಂದ್ರೆ ಇಲ್ಲ. ಬಟ್ ಹಿಟ್ನ ಮಾತ್ರ ಅವನ್ಗೆ ಹಾಕೋಣ.
ಹೌದು.
ಸೊ ಎಲ್ಲರೂ ಹಾಕಿದೀವಿ ಹಿಟ್ ಅನ್ನೋದನ್ನ. ಓಕೆ, ಇವಾಗ ಸ್ಟಾರ್ಟ್ ಮಾಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ಎಲ್ಲದ್ರಲ್ಲೂ ಒಬ್ಬೊಬ್ರು ವಿನ್ನರ್ ಆಗಿದ್ದಾರೆ ಅಲ್ವಾ? Okay, so Pranvi first winner ಆಗಿದ್ದು ಫಸ್ಟ್ ರೌಂಡ್ ಅಲ್ಲಿ, ಸಾರಿ, ಓಕೆ, ಪೃಥ್ವಿ ಫಸ್ಟ್ ವಿನ್ನರ್ ಆಗಿದ್ದು ಫಸ್ಟ್ ರೌಂಡ್ ಅಲ್ಲಿ. ಅವರು ಟ್ವಿನ್ಸ್ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ಸೆಕೆಂಡ್ ರೌಂಡ್ ಅಲ್ಲಿ ಬಂದು ಅದ್ವಿತಾ. ಓಕೆ, ಥರ್ಡ್ ರೌಂಡ್ ಅಲ್ಲಿ ಬಂದು ನಾನ್ ವಿನ್ನರ್ ಆಗಿದ್ದು. ಸೊ ನಮ್ಗೆ ನಾವೇನೆ ಬಿಗ್ ಕ್ಲಾಪ್ಸ್ ಅನ್ನೋದನ್ನ ಹಾಕೊಳ್ತಾ ಇದ್ದೀವಿ. ಓಕೆ, ಈ ರೀತಿ games ನ ಆಡಿಸ್ಬೇಕು, ಹಾಗೆ ನೀವು ನೋಡ್ಬೇಕು ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಓಕೆನಾ? ಸೊ ಸ್ಟಾಪ್ ಮಾಡಿ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೀನಿ. ಹಾಗೇನೆ ನನ್ನ ಅಕೌಂಟ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.